ಪಾಯಿಂಟ್ ಫಿಂಗರ್ ಎಟ್ ನೀವು ಬೆರಳುಗಳನ್ನು ಇನ್ನೊಬ್ಬರ ಮೇಲೆ ತೋರಿಸ್ಬೇಡಿ ಯು ನೋ ದಿ ಓಲ್ಡ್ ಸೇಯಿಂಗ್ ದಟ್ ಸಮ್ ಪೀಪಲ್ ಸೇ ಹಳೆಯ ಒಂದು ಮಾತಿದೆ ಹಿರಿಯರು ಹೇಳುವಂಥದ್ದು ವೆನ್ ಯು ಪಾಯಿಂಟ್ ಫಿಂಗರ್ ಲೈಕ್ ದಿಸ್ ಒನ್ ಫಿಂಗರ್ ಎಟ್ ಅದರ್ಸ್ ತ್ರೀ ಫಿಂಗರ್ಸ್ ಆ ಪಾಯಿಂಟಿಂಗ್ ಅದ್ ಎರಡು ಸೆಲ್ಫ್ ಅಲ್ಲಿ ನೀವು ಹೀಗೆ ಒಂದು ಬೆರಳನ್ನು ಇನ್ನೊಬ್ಬರಿಗೆ ತೋರಿಸಿದ್ರೆ ಮೂರು ಬೆರಳು ನಮಗೆ ತೋರಿಸ್ತಾರೆ ನೋಡಿದಿರಾ ಅದನ್ನು ಥ್ರೀ ಫಿಂಗರ್ಸ್ ಮೂರು ಬೆರಳುಗಳು ನನಗೆ ತೋರಿಸ್ತಾ ಇರುತ್ತೆ ಇನ್ನೊಬ್ಬರಿಗೆ ನೀವು ಬೆರಳು ತೋರಿಸೋದಕ್ಕೆ ಮೊದಲು ಸಿ ವಾಟ್ಸ್ ರಾಂಗ್ ಸಿಂಗ್ ಲೈಫ್ ನಿಮ್ಮ ಸ್ವತಃ ಜೀವಿತದಲ್ಲಿ ಏನು ತಪ್ಪಿದೆ ಅದನ್ನು ಪರೀಕ್ಷಿಸಿಕೊಳ್ಳಿ ಇಲ್ಲಿ ಒಂದು ಅದ್ಭುತ ವಾಗ್ದಾನ ಇದೆ ಒನ್ ದ ಮೋಸ್ಟ್ ವಂಡರ್ಫುಲ್ ಪ್ರಾಮಿಸಸ್ ಇನ್ ದಿ ಓಲ್ಡ್ ಟೆಸ್ಟ್ ಹಳೆ ಒಡಂಬಡಿಕೆಯಲ್ಲಿದ್ದಂಥ ಬಹಳ ಅದ್ಭುತವಾದ ದೀಸ್ ಆರ್ ದಿಂಗ್ ಯು ಮಸ್ಟ್ ರಿಮೆಂಬರ್

ನಮಗೆ ಜೀವಿತದಲ್ಲಿ ಎಷ್ಟೊಂದು ದೇವರ ನಡೆಸುವಿಕೆ ಬೇಕಿದೆ ಅಂಡ್ ವೆನ್ ಯು ಆರ್ ಇನ್ ಡ್ರೈ ಡೆಸರ್ಟ್ ಪ್ಲೇಸ್ ಹಿ ವಿಲ್ ಸ್ಯಾಟಿಸ್ಫೈ ಯೋರ್ ಡಿಸೈರ್ ನ ಮರುಭೂಮಿಯಲ್ಲಿ ಯು ನಿಮ್ಮ ಆತ್ಮಗಳನ್ನು ತೃಪ್ತಿಪಡಿಸುವನು ವೆನ್ ಯು ವೀಕ್ ವರ್ಸ್ ದ ನೆಕ್ಸ್ಟ್ ಗಿವ್ ಟು ಇನ್ ತೃಪ್ತಿಪಡಿಸುವ ನಿಮ್ಮ ಎಲುಬುಗಳಿಗೆ ಸಸಾರವನ್ನು ನೀಡುವನ್ನು ನೀವು ಹೋದಾಗ ಯು ವಿಲ್ ನಾಟ್ ಬಿ ಲೈಕ್ ಅ ಡ್ರೈ ಪ್ಲೇಸ್ ಯು ವಿಲ್ ಬಿ ಲೈಕ್ ಅ ವಾಟರ್ ಗಾರ್ಡನ್ ಫುಲ್ ಆಫ್ ಫ್ಲವರ್ಸ್ ನೀವು ಒಣಗಿದ ಜಾಗ ಅಲ್ಲ ತಂಪಾದ ತೋಟವಾಗ್ತೀರ ಪೂರ್ಣ ಹೂ ಯು ವಿಲ್ ಬಿ ಲೈಕ್ ಅ ಸ್ಪ್ರಿಂಗ್ ಆಫ್ ವಾಟರ್ ಆರ್ ಆಲ್ವೇಸ್ ಕಮಿಂಗ್ ನೀರಿನ ಬುಗ್ಗೆ ಆಗಿರ್ತೀರ ಯಾವಾಗಲೂ ನೀರು ಬರುವಂತದ್ದು ಅಂಡ್ ಯು ವಿಲ್ ರೀಬಿಲ್ಡ್ ಆಲ್ ದ ಬ್ರೋಕನ್ ಡೌನ್ ಥಿಂಗ್ಸ್ ಇನ್ ಯುವರ್ ಲೈಫ್ ಎಲ್ಲ ಹಾಳಾದ ನಿವೇಶಗಳನ್ನ ತಿರುಗಿ ಕಟ್ತೀರಾ ನೀವು Isn't that a wonderful promise? Here's verse 8 Your light will break out like dawn, and your recovery will come forth quickly. You'll be healed very quickly, and the glory of the Lord.

இடுக்கின நுடையாட் இட் லக் இன் கனடா ஸ்டாப்ஸ் தோர்செல் டாப் அதே பெரள சரளப் ನೀವು ಆ ಬೆರಳನ್ನು ತೋರಿಸೋದನ್ನು ನಿಲ್ಸ್ ಪಾಯಿಂಟ್ ಇಟ್ ತೋರಿಸೋದನ್ನ ನಿಲ್ಸಿಂಟ್ ನಿಮ್ಮ ಮೇಲೆ ನೀವು ತೋರಿಸಿ ನಿಮ್ಮನ್ನು ನೀವು ನ್ಯಾಯ ವಾಟ್ ಆಲ್ ದ ವಿಲ್ ಡೂ ಫಾರ್ ಯು ದೇವರು ಏನೆಲ್ಲ ಅದ್ಭುತ ಕಾರ್ಯಗಳನ್ನು ಒಂಬತ್ತು ಹತ್ತು ಹನ್ನೊಂದರಲ್ಲಿ ಎಷ್ಟು ವಾಗ್ದಾನಗಳು ಪ್ರಾಮಿಸಸ್ ಅದ್ಭುತವಾದ ವಾಗ್ದಾನಗಳು ಡೋಂಟ್ ಪಾಯಿಂಟ್ ಫಿಂಗರ್ ಎಟ್ ಅದರ್ ಪೀಪಲ್ ಇತರರ ಮೇಲೆ ಬೆರಳನ್ನು ತೋರಿಸ್ಬೇಡಿ ಕೇರ್ ಫಾರ್ ದಮ್ ಅವರಿಗಾಗಿ ಕಾಳಜಿ ವಹಿಸಿದ್ದೇವೆ ನೀಡ್ ಇಟ್ಸ್ ಶೇ ಯೋರ್ ಬ್ರೆಡ್ ಬ್ರೆಡ್ ವಿತ್ ದಮ್ ಇನ್ ವರ್ಸ್ ಸೆವೆನ್ ಅನ್ನೋ ಏಳನೇ ವಚನದಲ್ಲಿ ಹೇಳುತ್ತೆ ಅವರು ಕೊರತೆಯಿಂದ ಇದ್ರೆ ಅವ ನಿಮ್ಮ ರೊಟ್ಟಿಯನ್ನು ಹಂಚ್ಕೊಳ್ಳಿ ಇಸ್ ಕೇರ್ ಫುಲ್ ದಮ್ ಡೋಂಟ್ ಫೈನ್ ಯೋರ್ ಫಿಂಗರ್ ವಿತ್ ಅವರಿಗಾಗಿ ಕಾಳಜಿ ವಹಿಸಿ ಪೋಷಿಸಿ ಅವರ ಮೇಲೆ ಬೆರಳು ತೋರಿಸ್ಬೇಡಿ ಸಿ ಹೌ ಮಚ್ ಗಾಡ್ ವಿಲ್ ಬ್ಲೆಸ್ ದೋಸ್ ಹೂ ಜಡ್ಜ್ ದಮ್ ಸೆಲ್ ದೇವರು ಎಷ್ಟೊಂದು ಆಶೀರ್ವಾದ ನೋಡಿ ತಮ್ಮನ್ನು ತಾವು ನಿರ್ಧರ್ಮಾನ ಮಾಡ್ಕೊಂಡು ಕಾನ್ಷನ್ಸ್ ಇಸ್ ದ ಮೇನ್ ಥಿಂಗ್ ದಟ್ ಮೇಕ್ಸ್ ಯು ಡಿಫ್ರೆಂಟ್ ಫ್ರಮ್ ಎನ್ ಆನಿಮಲ್ ಅದಕ್ಕಾಗಿ ನಾನು ಮುಖ್ಯವಾಗಿ ಹೇಳಿದ್ದು ಮನಸ್ಸಾಕ್ಷಿ ಬಹಳ ಮುಖ್ಯವಾದ ಸಂಗತಿ ಅದು ಮ ಪ್ರಾಣಿಯಿಂದ ನಮ್ಮನ್ನು ಪ್ರತ್ಯೇಕ ವೆನ್ ಯು ಕಾನ್ಷನ್ಸ್ ಟೆಲ್ಸ್ ಯು ನಿಮ್ಮ ಮನಸ್ಸಾಕ್ಷಿ ನಿಮಗೆ ಏನಾದರೂ ಹೇಳುವ ಹರ್ಟ್ ದ್ಯಾಟ್ ಪರ್ಸನ್ ಬೈ ದ ವೈ ಯು ಸ್ಪೋ ನೀವು ಮಾತಾಡಿದ ರೀತಿಯಲ್ಲಿ ಇನ್ನೊಬ್ಬನನ್ನ ನೋಯ್ಸಿದರ ಅಂತ ಅಟ್ ದ್ಯಾಟ್ ಮೊಮೆಂಟ್ ಯು ಹ್ಯಾವ್ ದ ಚಾಯ್ಸ್ ಈ ದರ್ ಟು ಬಿ ಲೈಕ್ ಎನ್ ಆನಿಮಲ್ ಆ ಸಮಯದಲ್ಲಿ ನಿಮ್ಗೆ ಆ ಒಂದು ಆಯ್ಕೆ ಇದೆ ಪ್ರಾಣಿ ಅಂತ ಇರಬಹುದಿ ಹೇಳಿದೆ ಯು ಹರ್ಟ್ ಪರ್ಸನ್ ಹೆಂಡತಿ ಆಗಿರ್ಬೋದು ಗಂಡ ಆಗಿರಬಹುದು ಇನ್ನೊಂದು ಸಹೋದರ ಆಗಿರ್ಬೋದು ಯಾರಾದ್ರೂ ಆಗಿರಬಹುದು ನೀನ್ ನೋಯ್ಸಿದ್ವಟ್ ನಾನು ಹೇಳ್ತೀನಿ ಸುಮ್ನೆ ಇರುವಂತ

ಇಲ್ಲಿ ಇವಾಗ ಆಯ್ಕೆ ಮಾಡಬೇಕು ನಾನು ಪ್ರಾಣಿಯ ತರ ಇರಲ್ಲ ಮನಸಾಕ್ಷಿ ಇಲ್ಲದೆ ಶಲ್ ಐ ಬಿ ಲೈಕ್ ಎ ಚೈಲ್ಡ್ ಆಫ್ ಗಾಡ್ ದೇ ಮನುಷ್ಯ ದೇವರ ಮಗುವಾಗಿರಲ್ಲ ಐ ಲಿಸನ್ ಟು ಮೈ ಕಾನ್ಷಿಯನ್ಸ್ ನಾನು ಮನಸಾಕ್ಷಿಯನ್ನು ಕೇಳಿಸ್ಕೊಂಡೆ ಐ ಆಸ್ಕ್ ಫಾರ್ ಗಿವ್ನೆಸ್ ಇಮಿಡಿಯೇಟ್ಲಿ ನಾನು ಕ್ಷಮೆಯನ್ನು ತಕ್ಷಣ ಕೇಳಿ ಮೈ ಹಸ್ಬೆಂಡ್ ಆರ್ ವೈಫ್ ಆರ್ ಬ್ರದರ್ ಆರ್ ಸಿಸ್ಟರ್ ಆರ್ ಎನಿಬಡಿ ಗಂಡ ಹೆಂಡತಿ ಸಹೋದರ ಸಹೋದರಿ ಬೇರೆ ಯಾರಿದ್ರೂ ಐ ಇಮಿಡಿಯೇಟ್ಲಿ ನಾನು ತಕ್ಷಣ ಐ ಆಮ್ ಬಿಹೇವಿಂಗ್ ಲೈಕ್ ಎ ಚೈಲ್ಡ್ ಆಫ್ ಗಾಡ್ ನಾನು ದೇವರ ಮಗುವಿನ ತರ ಯು ಐ ಬಿ ಚೈಲ್ಡ್ ಹಾಗೆ ನೀವು ಇದನ್ನು ನಿರ್ಧಾರ ಮಾಡ್ತೀರಾ ನೀವು ದೇವರ ಮಗುವಾಗಿರ್ಬೇಕು ನಾಟ್ ಬೈ ಕಮಿಂಗ್ ಸಿಂಗಿಂಗ್ ಇನ್ ಇನ್ ದ ದ ಮೀರಿಂಗ್ ಮೀರಿಂಗ್ ಕೂಟದಲ್ಲಿ ಬಂದು ಹಾಡು ಅಲ್ಲ ಸೋ ಪೀಪಲ್ ಸಿಂಗ್ ಹೂ ವೀಕ್ ಬಹಳಷ್ಟು ಜನ ಕೂಟಗಳಲ್ಲಿ ಬಂದು ಹಾಡು ಹೇಳಿದ್ರು ವಾರದಲ್ಲಿ ಪ್ರಾಣಿಗಳ ಥರ ಜೀವಿಸ್ತಾರೆ ಸಮ್ ಯು ಹೂ ಲುಕ್ ಬ್ಯಾಕ್ ಯೋರ್ ಪಾಸ್ ಈವನ್ ಲಾಸ್ಟ್ ಒನ್ ಕೆಲವರು ಮದುವೆ ಆದವರು ಕಳೆದ ಒಂದು ವರ್ಷ ಕುಟುಂಬದಲ್ಲಿ ಹೇಗೆ ಜೀವಿಸಿದ ಲಾಸ್ಟ್ ಒನ್ ಮಂತ್ ಒಂದು ತಿಂಗಳು ಕೂಡ ನೋಡಿ ಕ್ಯಾನ್ ಯು ಕ್ಸ್ ವೈ ಯು ನೀವು ಒಬ್ಬರನ್ನೊಬ್ಬರು ನೋಯಿಸಿದ ಬಗ್ಗೆ ಯೋಚನೆ ಮಾಡಿ ಯು ಡಿಡ್ ನಾಟ್ ಆಸ್ ಫಾರ್ ನೀವು ಒಬ್ಬರಿಂದ ಒಬ್ಬರು ಕ್ಷಮೆ ಕೇಳಿಲ್ಲ ಮೇ ಬಿರ್ಡ್ರನ್ ಹರ್ಟ್ ಯುವರ್ ಗಿವ್ನೆ ಕೆಲವು ಮಕ್ಕಳು ತಂದೆ ತಾಯಿಯನ್ನ ನೋಯಿಸಿದ್ರ ನೀವು ಕ್ಷಮೆ ಕೇಳಿಲ್ಲ ಐ ಹ್ಯಾವ್ ಲರ್ನ್ ದಟ್ ಇಫ್ ಐ ಹರ್ಟ್ ಮೈ ಚಿಲ್ಡ್ರೆನ್ ಐ ಹ್ಯೂ ಆಸ್ ದರ್ ಗಿವ್ನೆಸ್ ನಾನು ಕಲಿತಿದ್ದೀನಿ ನನ್ನ ಮಕ್ಕಳನ್ನು ನಾಯಿ ನಾನು ನೋಯಿಸಿದ್ರು ಕೂಡ ನಾನು ಕ್ಷಮೆ ಕೇಳಬೇಕು ವಾಟ್ ಇಫ್ ಯು ಗೆಟ್ ಆಂಗ್ರಿ ವಿತ್ ಯೂರ್ ಸರ್ವೆಂಟ್ ಅಟ್ ಹೋಮ್ ಕಾಲ್ ಹರ್ ನಿಮ್ಮ ಮನೆಯಲ್ಲಿ ಕೆಲಸದ ಕೆಲಸದ ಆಕೆಯ ಬಳಿ ಕೋಪ ಮಾಡಿಕೊಂಡು ಏನಾದರೂ ಕೆಟ್ಟದಾಗಿ ಹೇಳಿದರೆ ಡ್ಯೂ ಹ್ ಟು ಆಸ್ ಫಾರ್ ಗಿವ್ನೆಸ್ ನೀವು ಕ್ಷಮೆ ಕೇಳಬೇಕು ಅದಕ್ಕೆ ಈ ಒಂದು ನಾಯಿ ಅಥವಾ ಬೆಕ್ಗೆ ನೀವು ನೋಯಿಸಿದ್ರೆ ನೀವು ಕ್ಷಮೆ ಕೇಳಬೇಕಾಗಿಲ್ಲ ಅದು ಪ್ರಾಣಿ ಅದಕ್ಕೇನು ಇಫ್ ಯು ಆಕ್ಸಿಡೆಂಟ್ಲಿ ಹರ್ಟ್ ಯೋರ್ ಅಕಸ್ಮಾತ್ ಆಗಿ ನೀವು ನಾಯಿಗೆ ನೋಯಿಸ್ತೀರ ನೋ ಸಾರಿ ಅಂಡರ್ಸ್ಟ್ಯಾಂಡ್ ವಾಟ್ ಸಾರಿ ನೀವು ಕ್ಷಮೆ ಕ್ಷಮಿಸುವ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅದಕ್ಕೇನು ಅರ್ಥ ಆಗೋದಿಲ್ಲ ಬಟ್ ಇಫ್ ಯು ಹರ್ಟ್ ಸರ್ವೆಂಟ್ ಯರ್ವೆಂಟ್ ನೀವು ನಿಮ್ಮ ಮನೆಯಲ್ಲಿ ಕೆಲಸದ ಆಕೆಗೆ ನೋಯಿಸಿದ್ರೆ

ಬಹಳ ವರ್ಷದ ಮೊದಲು ನಾನು ನಿರ್ಧಾರ ಮಾಡಿದೆ ಐ ಎಂ ರೆಡಿ ಟು ಆಸ್ ಫಾರ್ ಎನಿಬಡಿ ನಾನು ಯಾರ ಬಳಿಯಲ್ಲಾದರೂ ಕ್ಷಮೆ ಕೇಳಲು ತಯಾರಿದ್ದೇನೆ ಚಿಲ್ಡ್ರೆನ್ ಮಕ್ಕಳಾಗಿರಬಹುದು ಭಿಕ್ಷಕರಾಗಿರ್ಬೋದು ಸೇವಕರಾಗಿರ್ಬೋದು ಎನಿ ಹ್ಯೂಮನ್ ಬೀಯಿಂಗ್ ಯಾವುದೇ ಒಬ್ಬ ಮನುಷ್ಯ ಬಿಕಾಸ್ ಆರ್ ಮೇಡ್ ಇನ್ ದ ಇಮೇಜ್ ಆಫ್ ಗಾಡ್ ಯಾಕೆ ಅಂದರೆ ಅವರು ದೇವರ ಸಾರೂಪ್ಯದಲ್ಲಿ ಐ ವಿಲ್ ನಾಟ್ ಹರ್ಟ್ ನಾನು ಗೋ ಫ್ರೇಸ್ ಗಾಡ್ ಅದೇ ಅವರನ್ನ ನೋಯಿಸಿ ದೇವರಿಗೆ ಹೇಗೆ ಸ್ತೋತ್ರ ಮಾಡ್ಲಿಕ್ಕಾಗುತ್ತೆ